ನಮಸ್ಕಾರ, Janara Koogu digital ಸುದ್ದಿ ವಾಹಿನಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ವಾಣಿ. ಮುಖ್ಯಾಂಶಗಳು. ಹೆಣ್ಣು ಮಗಳ ಸೇನೆ ಸೇರುವ ಕನಸಿಗೆ ಬಂಗಾರ ಒಡವೆಯನ್ನೇ ಒತ್ತೆ ಇಟ್ಟ ಪೋಷಕರು. ಮುದ್ದೇಬಿಹಾಳ ತಾಲೂಕಿನ ಸಿದ್ದಾಪುರದ ಕೀರ್ತಿ ಪತಾಕೆ ಹಾರಿಸಿದ ಸಾಧಕಿ. ಗಡಿ ಕಾಯಲು ಸಜ್ಜಾದ ತಾಲೂಕಿನ ಪ್ರಥಮ ಯುವತಿ ಆಯೇಷಾ ವಾಲಿಕಾರ. ಇದು Janara Koogu ವಿಶೇಷ ವರದಿ.
ನಮಸ್ಕಾರ. ಇವತ್ತು ಮುದ್ದೇಬಿಹಾಳ ತಾಲೂಕಿನ ಸಿದ್ದಾಪುರ ಪಿಟಿ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ನಮ್ಮ ತಾಲೂಕಿನ ಒಬ್ಬ ಯುವತಿ ಇಡೀ ಜಿಲ್ಲೆ, ರಾಜ್ಯ ಹೆಮ್ಮೆ ಪಡುವಂತ ಒಂದು ಸಾಧನೆಯನ್ನ ಮಾಡಿದ್ದಾಳೆ ಅಂತ ಹೇಳಾಕ ಖುಷಿ ಅನ್ಸುತ್ತೆ. ಅಂತ ವಿಚಾರ ಏನು ಅಂತಂದ್ರೆ, B S F G D constable ಹುದ್ದೆಗೆ ಅರ್ಜಿ ಹಾಕಿರುವಂತ ಒಬ್ಬ ಯುವತಿ ಇವತ್ತು ಈ ಊರಿನಿಂದ ಆಯ್ಕೆಯಾಗಿ ಟ್ರೈನಿಂಗ್ಗೆ ಹೋಗ್ತಾ ಇರೋದು ಸಂತಸ ವಿಚಾರ.
ಒಂದು ಪುಟ್ಟ ಮನೆ, ಮನೆಗೆ ಹೊಂದಿಕೊಂಡಿರುವ ತಗಡಿನ ಶೆಡ್, ದನಕರುಗಳ ಮೇವು, ಹರಿದ ಸೀರೆ, ಗೋಣಿ ಚೀಲದ ಮರೆಯಲ್ಲಿ ಬೆಳೆಯುತ್ತಿರುವ ಜವಾರಿ ಕೋಳಿಗಳು. ಇಂತಹ ಅತ್ಯಂತ ಸಾಮಾನ್ಯ ಬಡತನದ ವಾತಾವರಣದಲ್ಲಿ ಬೆಳೆದ ಯುವತಿ ಇಂದು ಇಡೀ ಜಿಲ್ಲೆ ಹೆಮ್ಮೆ ಪಡೆಯುವಂತೆಯಾಗಿದೆ. ಜನರ ಹೀಯಾಳಿಕೆ, ಬಡತನದ ಬೇಗೆಯನ್ನೇ ಮೆಟ್ಟಿಲು ಮಾಡಿಕೊಂಡ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸಿದ್ದಾಪುರ ಪಿಟಿ ಗ್ರಾಮದ ಆಯೇಷಾ ಬಂದಗೀಸಾ ವಾಲಿಕಾರ ಈಗ ಬಿಎಸ್ಎಫ್ ಯೋಧೆಯಾಗಿ ಆಯ್ಕೆಯಾಗಿದ್ದಾರೆ.
ಫಸ್ಟು ನಾನು ಪ್ರೈಮರಿ ಮುಗಿಸಿದ್ದು ಇಲ್ಲೇ ಸಿದ್ದಾಪುರ ಪಿಟಿಯಲ್ಲಿ. ಇಲ್ಲಿ ಒಂದನೇ ತಲೆತ್ರ ಹಿಡಿದು ಎಂಟನೇ ಹತ್ತು ಎಂಟನೇ ತನಕ ಮುಗಿಸಿದೆ. ನೆಕ್ಸ್ಟು ಹೈಸ್ಕೂಲು ಬಸರಕೂಡಲ್ಲಿ ಮುಗೀತು. ಅಲ್ಲಿ ಏಳ್ತ್ ನೈನ್ತಿಂದ ಹಿಡ್ಕೊಂಡು ಟೆಂತ್ ತನಕ H P S Pavada Basaveshwara school. ಅಲ್ಲಿಂದ ಕಾಲೇಜ್ ಮುದ್ದೇಬಿಹಾಳಲ್ಲಿ ಸ್ಟಡಿ ಮಾಡಿದೆ. ಪಿ ಯು ಸಿ ಸೈನ್ಸ್ ಮುಗೀತು ಅಲ್ಲಿ, M G V C college. ಅಲ್ಲಿ ಮುಗಿಸ್ಕೊಂಡು ಒಂದು ವರ್ಷ ಮನೆಯಲ್ಲೇ ಇದ್ದೆ. ಆಮೇಲೆ ನನ್ನ ಫ್ರೆಂಡ್ ಹೇಳಿದ್ರು ಒಬ್ರು, ಹಿಂಗೆ ಹಿಂಗೆ ಎಸ್ ಎಸ್ ಸಿದ ಅಪ್ಲಿಕೇಶನ್ ಹಾಕಿದ್ರೆ ಹಿಂಗೆ ಕೋಚಿಂಗ್ ಸೆಂಟರ್ ಇದೆ, ಅಲ್ಲಿ ಹೋಗು, ಚೆನ್ನಾಗಿ ಸ್ಟಡಿ ಆಗುತ್ತೆ ಅಂತ ಅಂದರು. ಅವ್ರ ಮಾತು ಕೇಳಿ ನಾನು ಮನ್ಯಾಗೂ ಹೇಳಿದೆ. ಮನೆಯಲ್ಲಿ ಸಹ ಕೂಡ ಅಪ್ಪ ಅಮ್ಮ ಅಣ್ಣಂದಿರು ಅಷ್ಟೇ ಪ್ರೋತ್ಸಾಹ ಕೊಟ್ಟರು. ಕೋಚಿಂಗ್ ಹಾಕಿ ಅಲ್ಲಿ ನಾನು ಆರು ತಿಂಗಳ ಸಿ ಇ ಟಿ ಮುಗಿಸ್ಕೊಂಡೆ. ಸಿ ಇ ಟಿ ಮುಗಿಸ್ಕೊಂಡಾದ ತಕ್ಷಣ ಎಕ್ಸಾಮ್ ಕ್ಲಿಯರ್ ಆಯ್ತು. ಕ್ಲಿಯರ್ ಆದು ಮತ್ತು ಊರಿಗೆ ಬಂದು ಮತ್ತು ಆಮೇಲೆ ಹೇಳಿದ್ರು ನಮ್ಮ ಅಣ್ಣ, ನಾನು ಫಿಸಿಕಲ್ ಕ್ಲಿಯರ್ ಆದ್ಮ್ಯಾಗ ಸುಮ್ಮನೆ ಮನೇಲೇ ಇದ್ದೆ. ಹಾಗೆ ಉಣ್ಣೋದು, ಊಟ ಮಾಡೋದು, ಹಾಗೆ ಮಾಡೋದು ಮಾಡ್ತಿದ್ದೆ. ನಮ್ಮ ಅಣ್ಣ ಇದ್ರೆ ಏನಂದ, ಹಿಂಗೆ ಕುಂತ್ರೆ ಆಗಲ್ಲ, ಫಿಸಿಕಲ್ ಕ್ಲಿಯರ್ ಆಗಬೇಕು, ಹದಿನಾರು ನೂರು ಮೀಟರ್ ಇರ್ತೈತಿ, ನೀನು ಓಡಬೇಕು ಹಂಗೆ ಹಿಂಗೆ ಅಂತ ಅಂದರು. ನಮ್ಮ ಅಣ್ಣನೇ ಇಲ್ಲೇ ಹೊಲದಲ್ಲೇ ಕೂಡ್ಸ್ಬಿಟ್ಟು ಟ್ರ್ಯಾಕ್ಟರ್ ಗಾಲಿ ಇರತ್ತಲ್ಲ, ಆ ಗಾಲಿ ಕಟ್ಬಿಟ್ಟು ಇಲ್ಲೇ ಹೊಲದಲ್ಲೇನೆ ಓಡಿಸ್ತಿದ್ರು ನನಗೆ. ಓಡಿಸಿ ಇದು ಮಾಡ್ತಿದ್ರು. ಮಾಡಿದ ತಕ್ಷಣ ನಾನು ಒಂದಿನ ಓಡೋದು ಬಿಡೋದು ಮಾಡಿದ್ಗಳೇನೆ ದ್ರೋಣ ಅಂತ ಹೇಳಿ ಬಿಜಾಪುರ ಹತ್ರ ಕೋಚಿಂಗ್ ಸೆಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಹಾಕಿದ್ರು ನನಗೆ. ಹಾಕಿದ ತಕ್ಷಣ ಅಲ್ಲಿ ನಾಲ್ಕು ತಿಂಗಳು ನಾನು ಕೋಚಿಂಗ್ ತಗೊಂಡೆ ಫಿಸಿಕಲ್ಗೋಸ್ಕರ. ಅಲ್ಲಿ ತಗೊಂಡ ತಕ್ಷಣ ಫಿಸಿಕಲ್ ಟೈಮಿಂಗ್ ನಂದು ಏಳು ಕುಂತು ಫಿಸಿಕಲ್ ಕ್ಲಿಯರ್ ಆಯಿತು. ಆಮೇಲೆ ಮೆಡಿಕಲ್ಲು ಕ್ಲಿಯರ್ ಆಯಿತು. ಕ್ಲಿಯರ್ ಮಾಡ್ಕೊಂಡ ತಕ್ಷಣ ಅದು ಒಂದಿಷ್ಟು ದಿನ ಬಿಟ್ಟು ಮೆರಿಟು ಬಂತು, ಮೆರಿಟು ಕ್ಲಿಯರ್ ಆಯಿತು.
ಲಿಸ್ಟಲ್ಲಿ ಬಂತು ನಿಮ್ಗೆ.
ಹಾ, ಲಿಸ್ಟಲ್ಲಿ ಹೆಸರು ಬಂತು. ನಮ್ ಕುಟುಂಬದ ಬಗ್ಗೆ ಹೇಳ್ಬೇಕಂದ್ರೆ ನಾವ್ ಬಾಳ್ ಬಡತನದಿಂದ ಇದು ಆಗಿದ್ದೀವಿ, ಸಫರ್ ಆಗಿದ್ದೀವಿ. ನಮ್ಮಪ್ಪ ನಾವಿಷ್ಟು ಬಡತನ ಇದೀವಿ ಅಂತ ಗೊತ್ತಿದ್ರು ನಮ್ಮಪ್ಪ ಒಂದಿನಾನು ಬಡವ್ರು ಇದೀವಿ ನಾವ್ ಅಂತ ಹೇಳಿ ಒಂದಿನಾನು ಬಡತನ ಹೆಂಗೈತಿ ಅಂತ ಹೇಳಿ ತೋರಿಸ್ಕೊಡ್ಲಿಲ್ಲ. ನಾವ್ ಇದು ಕಲಿತೇವಿ, ಇದು ಮಾಡ್ತೇವಿ ಅಂತ ಅಂದ್ರ ಸಾಲನಾದ್ರೂ ಮಾಡ್ಬಿಟ್ಟು ನಮ್ಗ ಓದೋದಕ್ಕ ಎಲ್ಲದಕ್ಕೂ ಹಾಕಿದ್ರು. ಹೆಣ್ಮಗಳದಾಳ, ಕೊಟ್ಟ ಮನಿಗ್ ಹೊಕ್ಕಳ, ಆಕಿಗ್ ಯಾಕೆ ಓದಿಸ್ತೀರಿ, ಯಾಕಷ್ಟ್ ಇದು ಮಾಡ್ತೀರಿ ಅಂತ ಅಂದ್ರುನು ನಮ್ಮಪ್ಪ ಅದೇನು ತಲೇಲಿ ಹಾಕೊಳ್ಳಿಲ್ಲ. ಹಾಕೊಳ್ಳಾರನ ಹಂಗೆ ಓದಿಸಿ ಸ್ಟಡಿ ಮಾಡಿ, ನೀನ್ ಏನ್ ಮಾಡ್ತೀಯ ಮಾಡು, ನಾನ್ ನಿನ್ ಹಿಂದಿರ್ತೀನಿ ಅಂತ ಹೇಳಿ ನಮ್ಮ ಅಣ್ಣ ನಮ್ಮ ಅಪ್ಪರು ನನ್ಗ ಬೆಂಬಲವಾಗಿ ನಿಂತ್ರು. ಅವ್ರ ಪ್ರೋತ್ಸಾಹದಿಂದ ನಾನು ಇಷ್ಟು ಬಂದಿದ್ದೀನಿ. ಗಂಡ್ ಮಕ್ಳ ಮಾಡಿಲ್ಲ, ಈಕಿ ಏನ್ ಮಾಡ್ತಾಳ ಹೋಗು ಹಂಗ ಹಿಂಗ ಅಂತ ಅಂದ್ರು. ಆದ್ರೂನು ನಂದು ಈ ಸಲ ಈಗ ಬಿ ಎಸ್ ಎಫ್ ಒಳಗೆ ಸೆಲೆಕ್ಟ್ ಆಯ್ತು. ಸೆಲೆಕ್ಟ್ ಆಗಿ ಜಾಯ್ನಿಂಗ್ ಲೆಟರ್ ತಗೊಂಡೆ.
ಏನ್ ಲೆಟ್ರು ಎಲ್ಲಿ ತೊಗೊಂಬಂದ್ರಿ? ಯಾರು ಕೊಟ್ರು?
ಬೆಂಗಳೂರಲ್ಲಿ ಬಿ ಎಸ್ ಎಫ್ ಸೆಂಟರು ಇಪ್ಪತ್ನಾಲ್ಕನೇ ತಾರೀಕು ರೋಜ್ಗಾರ್ ಮೇಳ ಇತ್ತು, ಆ ದಿನ ಹೋಗ್ಬಿಟ್ಟು ತಗೊಂಡೆ.
ಯಾರು ಏನು?
ಟ್ರೈನಿಂಗು ಮಾರ್ಚ್ ಒಂಬತ್ತು, ಮೂರನೇ ತಿಂಗಳು ಇದೆ. ಪಂಜಾಬಿಯಲ್ಲಿ ಟ್ರೈನಿಂಗ್ ಸೆಂಟರ್. ಅಂದ್ರೆ ಇತ್ತು ನಮ್ಮ ಮನೆಯಲ್ಲಿ ಮೂರ್ ಜನ, ನಮ್ಮ ಅಣ್ಣನ್ ಅಂದ್ರೆ ನಮ್ಮ ಅಣ್ಣರು ಇಬ್ರು, ನಾನು ಒಬ್ಳು. ನಾನು ಒಬ್ಳೆ ಅಂದ್ರೆ ನಮ್ಗೆ ಮೂರು ಜನರಿಗೂ ಒಂದೇ ಹೋಪ್ ಇತ್ತು, ಡ್ರೀಮ್ ಇತ್ತು. ನಾವ್ ಚೈಲ್ಡ್ಹುಡ್ ಲಿತ್ರ ಹಿಡ್ದ್ಬಿಟ್ಟು ದೊಡ್ಡವ್ರ ಆಗೋ ತನ ನಾವ್ ಒಂದೇ ಕನಸ್ ಕಟ್ಟಿದ್ವಿ, ಹೋದ್ರ ಆರ್ಮಿಗೆ ಅಂತಾನ ಹೋಗ್ಬೇಕು ಹಂಗ ಹಿಂಗ ಅನ್ಕೊಂಡಿದ್ವಿ. ಅನ್ಕೊಂಡ್ರು ನಮ್ಮ ಅಪ್ಪನು ನಮ್ಗೆ ಏನು ಅನ್ಲಿಲ್ಲ, ನಮ್ಮ ಮಮ್ಮಿನೂ ಏನು ಅನ್ಲಿಲ್ಲ. ನಿಮ್ ಆಯ್ತು, ನೀವು ಆರ್ಮಿಗೆ ಹೋಗ್ಬೇಕಂದ್ರ ಹೋಗ್ರಿ, ಚೆನ್ನಾಗ್ ಓದ್ರಿ, ಅದಕ್ಕೆ ಏನಾಗುತ್ತೆ ನಾವ್ ಹೆಲ್ಪ್ ಮಾಡ್ತೀವಿ ಅಂತ ಅಂದ್ರು. ನಾನು ಒಬ್ಳೆ ಮಗಳದೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ನಮ್ಮ ಮಮ್ಮಿ ಯಾವತ್ತು ನೀವ್ ಓದ್ಬೇಡ, ನೀ ಅದನ್ ಮಾಡ್ಬೇಡ ಅಂತ ಹೇಳಿಲ್ಲ. ಕೋಚಿಂಗ್ ಹೋಗ್ಬೇಕಂದ್ರ ನನ್ನ ಹತ್ರ ದುಡ್ಡಿರ್ಲಿಲ್ಲ ಆ ಕ್ಷಣದಲ್ಲಿ. ನಮ್ ತಾಯಿ ತಾಯಿ ಆದವ್ರು ನನ್ಗ ಅವ್ರ ಒಡವೆಗಳನ್ನ ಹಾಕಿ ಬಾ ಅಂದ್ರ ಒತ್ತಿ ಇಟ್ಕೇಶಿ ಅವ್ರು ಸ್ವಲ್ಪ ದುಡ್ಡು ಕೊಟ್ರು. ನನ್ ತಾಯಿನು ಅವಳು ಒಡವೆ ದುಡ್ಡು ಒತ್ತಿ ಇಟ್ಬಿಟ್ಟು ದುಡ್ಡು ಕೊಟ್ಲು. ನಮ್ಮ ಮಾಮಾರು, ನಮ್ಮ ಅಜ್ಜಿ, ತಾಯಿ ಅಜ್ಜಿ, ತಾಯಿಯ ತಾಯಿ ಅವರು ಸಹ ಕೂಡ ನನ್ಗೆ ಹೆಲ್ಪ್ ಮಾಡಿದ್ರು.
ಎಲ್ಲಿರ್ತಾರೆ ಅವರು?
ಮಗಳ ಸಾಧನೆಯ ಹಿಂದೆ ತಂದೆ ತಾಯಿಯ ಅತೀವ ಪರಿಶ್ರಮವಿದೆ. ಕೂಲಿ ನಾಲಿ ಮಾಡಿ ಜೀತದಾಳಾಗಿ ದುಡಿದು ಮಗಳನ್ನು ಓದಿಸಿದ ತಂದೆ ಬಂದಗಿ ಸಾಬ ಅವರ ಕಣ್ಣಾಲಿಗಳು ಇಂದು ಆನಂದಬಾಷ್ಪದಿಂದ ತುಂಬಿವೆ.
ಒಬ್ಬರ ಮನೆಯಲ್ಲಿ ಕಾಯ್ತಿದ್ದಾಗ ಅವರು ಈ ಹೊಲ್ದು ಕಾಗದ ಪತ್ರ ಸಂಬಂಧ ಬಂತ್ರೆ. ಆದಾಗ ಏನಂದ್ರು, ಏ ಇವನು ಸಾಲಿ ಕಲ್ತೇ ಇಲ್ಲ, ಏನ್ ಗೊತ್ತದ ಇವಂಗ, ಆ ಹೊಲಾನ ಜಮೀನು ಹಂಗ ಹಿಂಗ ಅಂತ ಹೇಳಿ ಅಂದಿದ್ರು. ಎಲ್ಲಿ ಬಿಡ ಹೇಳಿ ನಾನು ಗಪ್ಪಾಗಿದ್ದೇನೆ. ನನಗೊಂದು ಹೆಮ್ಮೆ ಐತ್ರಿ, ನಾನು ಎಷ್ಟೇ ಬಡತನ ನನಗೆ ಸೂಚಿಸಿದ್ರು ನನ್ನ ಮಕ್ಕಳ ಹೆಮ್ಮೆ ನನ್ನ ತರ ಇಡಬಾರ್ದು ಅಂತ ಹೇಳಿ ಮಕ್ಕಳನ್ನ ಓದಿ ಎತ್ತರಕ್ಕ ತಂದಿದ್ರಿ.
ಜನ ಮಕ್ಕಳು ನಿಮ್ಗೆ?
ಇಬ್ರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು ಸರ್. ಮನೆಯಲ್ಲಿ ಏನಂದೆ, ನಾನೇ ಒಂದಿನ ಎಂದಾದ್ರು ಹೆಣ್ಣು ಮಕ್ಕಳು ಸಾಲಿಗೆ ಹೋಗ್ಲತ್ತಾರೋ, ಎಷ್ಟು ಕಲಿಸಿದ್ರು ಅವರು ಮುಸ್ರಿ ಗಡಿಗೆ ತೊಳಿದ ಅಂತೇಳಿ ಬೇದೆ ಬೇದ
ಹ್ಮ್ ಸಮಾಧಾನ ಮಾಡ್ಕೊಳ್ಳಿ. ಹ್ಮ್.
ನನ್ನ ತಂದೆಯಪ್ಪ ಈ ಬಾತೊಂದು ನನ್ನ ಬಡ
ಹ್ಮ್.
ಹೆಮ್ಮೆಲಿಂದ ಪದಕಿ ತೋರಿಸ್ತೀರಿ ಅಂತೇಳಿ ಮಗಳು. ಆದ್ರೆ ಹೆಮ್ಮೆಲಿಂದ ಎದೆ ತಟ್ಟಿ ನಿಂತು ಹೊಲದಲ್ಲಿ ನೇಗಿಲಿ ಹೊಡೆದ ಹೊಲದಲ್ಲಿ ಟಯರ ಕಟ್ಟಿ ಹೊಡೆದ್ರು ಹೊಡಿದ್ರೆ ಕಳ್ಳು ಕಿತ್ತಿ ಬರ್ತದೆ ಸರ್.
ಸೇನೆಗೆ ಸೇರ್ಬೇಕಾದ್ರೆ ಅಂಥದ್ದೊಂದು ಪ್ರಯತ್ನ ಬೇಕೇ ಬೇಕಾಗುತ್ತೆ. ಮಾಡಿದ್ದಾರೆ ಮಕ್ಕಳು.
ಮಾಡಿ ಇದನ್ನು ಮಾಡಿದಾರೆ ಸರ್.
ಹ್ಮ್.
ಆದ್ರ ಹೆಮ್ಮೆ ತಂದಳು.
ಹೆಣ್ಣು ಮಕ್ಕಳು ನಿಮ್ಮ ಸಮಾಜದ ಹೆಣ್ಣು ಮಕ್ಕಳು ಈ ಒಂದು ಉದ್ಯೋಗಕ್ಕೆ ಹೋಗೋದು ಬಹಳ ಆ, ವಿರಳ. ನೀವು ಓದ್ಸಿರಿ ಅಂತದೊಂದು ಕನಸು ಏನು ಅಂತ ಯಾಕೆ ಹೇಳೋದು?
ಹೌದು ಸರ್. ಅಂದ್ರೆ ನನ್ನ ತರ ಆಗಿ ಅವು ನನ್ನ ಮಕ್ಕಳು ಇರಬಾರ್ದು, ಅವು ನನಕ್ಕಿಂತ ಎತ್ತರಾಗಿ ಬೆಳೀಲಿ, ನನಗತೆ ಏ ಬಾರ್ಲಿ ಹೋಗಲಿ ಅನ್ಸ್ಕೋಬಾರ್ದು ನನ್ನ ಮಕ್ಕಳು ಅಂತೇಳಿ ನಾನು ಬೆಳೆಸಿದ್ದೆ ಸರ್. ಆದ್ರೆ ಒಬ್ಬರ ಕೈಯಲ್ಲಿ ಕೂಲಿ ಮಾಡಿ ಜೀತ ಇದ್ದು ಹುಡ್ರನ್ನ ಸ್ಕೂಲಿಗೆ ಹಾಕಿ ಕಳಿಸಿದ್ದೆ. ಅದಕ್ಕಾಗಿ ಅವು ಮಕ್ಕಳಿಗೆ ಇದು ಮಾಡಿದ್ರೆ.
ಎಷ್ಟಿದೆ ಜಮೀನು ನಿಮ್ದು?
ಜಮೀನು ಎರಡು ಎಕರೆ ಇತ್ತು ಸರ್. ಅದರಲ್ಲಿ ಬೀಗರ್ದೊಂದಿಟ್ಟು ಅದ, ಅದೊಂದಿಟ್ಟು ನಾನೇ ಮಾಡ್ಕೊತ ಅಡ್ಡಾಡ್ತೀನಿ. ಆದ್ರೆ ಹೆಣ್ಣು ಮಗಳು ಧೈರ್ಯ ತುಂಬಿ ಓಡಿ ಇದನ್ನು ಮಾಡಿ ಮಾಡಿದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ಯದ ಸರ್.
ನಮ್ಮನ್ನು ಜೀತದಾಳುಗಳಂತೆ ನೋಡಿದವರಿಗೆ ಮಗಳ ಸಾಧನೆಯೇ ಉತ್ತರ. ಮಗಳು ದೂರ ಹೋಗುತ್ತಾಳೆ ಎಂಬ ನೋವಿದ್ದರೂ ಅವಳು ದೇಶದ ಸೈನಿಕಳಾಗುತ್ತಿದ್ದಾಳೆ ಎಂಬ ಹೆಮ್ಮೆ ನಮಗಿದೆ.
ಕಲ್ತಿಲ್ಲ, ನಮ್ಮ ಯಜಮಾನ್ರು ಕಲ್ತಿಲ್ಲ ಅಂತ ಹೇಳಿ ಮಕ್ಕಳರ ಕಲ್ತು ನಾಲ್ಕು ಅಕ್ಷರ ಅವ್ರಿಗ್ಯಾರ ಅವ್ರಲಿದ್ದಾರ ನಮ್ಗ ಸುಖ ಸಿಕ್ಕಿತ್ತು ಅಂತ ಹೇಳಿ ನಾವು ಮಕ್ಕಳಿಗೆ ಕಲ್ಸಿದೇವ್ರಿ. ಕೂಲಿ ನಾಲಿ ಮಾಡಿ ಸಾಕವ್ವ ಇಷ್ಟ್ರ ಮೇಲೆ ಸಾಕ್ ಅಂತ ಹೇಳಿ ಸಾಲಿ ಬಿಡ್ಸಿದೆ. ನಮ್ಮ ತಾಯಿಯರು ನಮ್ಮ ಅಣ್ಣ ತಮ್ಮರು ಸಮೇತ ನನಗ ಆಸರ ಆದ್ರು. ಅವರು ನನ್ನ ಮಗಳಿಗೆ ಎಲ್ಲಾರು ಬೆಂಬಲ ಕೊಟ್ರು. ಏನ್ರ ಕೆಲ್ಸಾನೇ ಮಾಡ್ಯಾನ್ರಿ, ಕುರಿ ಮರಿ ಕಾಯ್ದು ಮಕ್ಕಳಿಗೆ ಸಾಲಿ ಕಲ್ಸೋದು ಇದೇ ಉದ್ಯೋಗ ಮಾಡಿರಿ. ಇನ್ನೊಂದು ಅಕ್ಷರ ನಮಗ ಗೊತ್ತಿಲ್ರಿ. ಮಕ್ಕಳಿದ್ದರ ನಮಗ್ ಸುಖ ತಟ್ಟೈತಿ ಅಂತ ಹೇಳಿ ಈಗ ಮನ್ಸಿಗೆ ಸಂತೋಷ ಆಗೈತ್ರಿ. ಈಗ ಮಗಳು ಹೊಕ್ಕಳ ನಮ್ಮನ್ ಬಿಟ್ಟ ಒಂದ್ ಸಲ ಹೆಮ್ಮೆನೂ ಅನಸ್ತೈತ್ರಿ. ಒಂದ್ಸಲ ಮಗಳು ನಮ್ಗ ಬಿಟ್ಟು ದೂರ ಹೊಕ್ಕಳ ಅನ್ನಂತದು ಅದನ್ನು ಒಂದ್ ಸ್ವಲ್ಪ ಮನ್ಷ್ಯಾಗ ಸಂಕಟ ಆಗತ್ರಿ.
ಆಯೇಷಾ ಅವರ ಈ ಯಶಸ್ಸಿನ ಹಿಂದೆ ಅಣ್ಣನ ಕಠಿಣ ತರಬೇತಿಯೂ ಇದೆ. ಹೊಲದಲ್ಲಿ ಟ್ರ್ಯಾಕ್ಟರ್ ಟೈರ್ಗಳನ್ನು ಕಟ್ಟಿ ಎಳೆಸಿ ತಂಗಿಯನ್ನು ವಜ್ರದಂತೆ ಪಳಗಿಸಿದ್ದಾರೆ ಈ ಸೋದರ.
ಅಂತೇಳಿ ನಮ್ಮನ್ನ ಮುಂದ್ ಬಿಟ್ರು. ನಾವೆಲ್ಲರೂ ಮೂರು ಮಂದಿ ಸೇಮ್ ಕಲ್ತೇವೆ second P U C second P U C ತನ. ಆದ್ರೆ ನಮ್ಮ ತಮ್ಮ ಏನೈತೆ ಒಂದು ಡಿಗ್ರಿನೂ ಫೈನಲ್ ಮಾಡಿದ್ರಿ. ಅಂದ್ರೆ ನಮಗಿಂತ ನಮ್ಮ ತಂಗಿ ಹುಷಾರ್ ಅದಾಳ ಅನ್ನೋದು ನಮಗ್ ಗೊತ್ತಿತ್ತು. ನಾವ್ ಸ್ವಲ್ಪ ಓದೋದ್ರಾಗು ವೀಕ್ ರೀ. ಹಿಂಗಾಗಿ ನಮ್ಮ ತಂಗಿನ ಏನ್ ಮಾಡಿದೆಪ್ಪ ಅಂತಂದ್ರ, ನೋಡು ಮಾಡ್ತಿದ್ರ ನೀನು ಮಾಡು, ನಿನಗ್ ಏನಾಗತ್ತೆ, ನಿಮ್ಗೆ ಏನ್ ಬೇಕು ಎಲ್ಲಾ ತರ ಸಪೋರ್ಟ್ ನಾವು ಮಾಡ್ತೇವೆ ಅಂತ ಹೇಳಿದ್ರು. ಅಂತಂದ್ರ ನಮ್ ತಂಗಿ ನಮ್ ಜೋಡಿನ ಕರ್ಕೊಂಡ್ ಇದೇ ರೋಡಿಗೆ ರನ್ನಿಂಗ್ ಹೊಡಿತಿದ್ದೇವ್ ನಾವು. ಇದೇ ರೋಡಿಗೆ ರನ್ನಿಂಗ್ ಹೊಡ್ಯಾಗ ಅಕ್ಕಿನ ಓಡಿಸಿ ಏನ್ ಮಾಡೋರು, ಅಕ್ಕಿ ಕೊಟ್ಟ ಮನಿಗ್ ಹೋಗೋಕಿ, ಅಕ್ಕಿನ ಏಟ್ ಓದ್ಸಿರ ನಿಮ್ಗೆ ಏನ್ ಲಾಭ ಐತಿ ಅಂತಂದ್ರು. ನಾವ್ ಲಾಭಕ್ಕಾಗಿ ಎಂದೂ ಇದು ಮಾಡಿಲ್ರಿ. ನಮ್ಮ ತಾಯಿ ತಂದೆ ನಮ್ಗ್ ಹುಡ್ತಾನ ಒಂದ್ ಮಾತ್ ಹೇಳ್ಕೊತಾನ ಬಂದಿದ್ರು, ಗಂಡ್ಸಾಗಿ ಹುಟ್ಟಿದ ಮ್ಯಾಗ ಏನ್ರ ಒಂದ್ ಮಾಡ್ರಿ, ಗಂಡ್ಸಾಗಿಂದ ಬೆವ್ರು ಸುರ್ಸ್ರಿ, ಜ್ವಲ್ ಸುರ್ಸೋ ಕೆಲಸ ಮಾಡಬ್ಯಾಡ್ರಿ ಅಂತ ನಮ್ ತಂದೆ ತಾಯಿ ನಮ್ಗ್ ಹೇಳ್ಕೊತ ಬಂದಿದ್ರು. ಮಾತ್ ತಲ್ಯಾಗ ಬರೋದು, ಯಾವ ತಾಯಿ ನನಗ್ ಪ್ರಾಣ ಕೊಟ್ಟಾಳಪ್ಪ ಅಂತಂದ್ರ ನನ್ನ ಪ್ರಾಣನೂ ಅದೇ ತಾಯಿ ನಾಡಿಗೆ ಕೊಡ್ಬೇಕು ಅನ್ನೋದು ನಂದಿತ್ತು ಸರ್. ಈಗಾದ್ರೂ ಹಂಗೈತಿ, ನಾ ಏನ ನನ್ ಫೇಲ್ ಆಗಿನ ಅಂತ ಏನ್ ಕೈ ಕಟ್ ಕುಳಿತಿಲ್ಲ. ನನ್ನ ಪ್ರಯತ್ನ ನಾನು ಏನ್ ಮಾಡ್ಬೇಕು ಮಾಡತ್ತೀನಿ. ನಾನು ಫಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ವೀಕ್ಲಿ ನಂದು ಎಕ್ಸಾಮ್ ಇದೆ. ಈಗ ಸ್ಟಡಿನೂ ಮಾಡಾಕತ್ತೀನಿ ಸರ್ ನಾನು, ಯಾವ್ದಕ್ಕೂ ಸುಮ್ ಖಾಲಿ ಕುಂತಿಲ್ಲ, ಉಳ್ದ ಕೆಲಸ ಮಾಡ್ಕೋತ ಹಂಗ ಸ್ಟಡಿ ಮಾಡಾಕತ್ತೀನಿ. ಬಟ್ ನಮ್ ತಮ್ಮನ್ನ ನಮ್ ತಂಗಿನ ಹಂಗ ಓದ್ಸಾಕತ್ತೇವ್. ಆದ್ರ ನಮ್ ತಂಗಿ ಫಿಸಿಕಲ್ಗಾಗಿ ಗಟ್ಟಿ ಆಗ್ಬೇಕಲ್ಲ, ಆಕಿ ಮೊದ್ಲ ಹುಟ್ಟಾನು ಬಾಳ ಮೆತ್ತಗ್ ಬೆಳದಾಕಿ, ಆಕಿನ ಗಟ್ಟಿ ಮಾಡಬೇಕಂತೇಳಿ ನಾನು ನಮ್ ತಮ್ಮ ತಲ್ಯಾಗ ತಗೊಂಡ್ ಏನ್ ಮಾಡಿದಪ್ಪ ಅಂತಂದ್ರ tractor tyre sir, trailer tyre ಏನಪ್ಪಾ ಅಂತಂದ್ರ ಆಕಿಗೆ ಹೆಗಲಿಗೆ ಸೊಂಟಕ್ಕೆ ಹಗ್ಗ ಕಟ್ಟಿ ಎಲ್ಲಾರು ಇನ್ನ ನಗತಾರ ಬಾ ಅಂತೇಳಿ ರಾತ್ರಿ ಟೈಮ್ನಾಗ ಏನಪ್ಪಾ ಅಂತಂದ್ರ ನಮ್ ಹೊಲ್ದಾಗ ಗಳೆ ಹೊಡೆದ್ ಹೊಲ್ದಾಗ ನಮ್ಮ ಅಪ್ಪಗೆ ಹೇಳಿದ್ದೆ, ಇಷ್ಟು ಸಾಲ್ ಬಿಡು ಅಂತ ಹೇಳಿದಾಗ ಅಷ್ಟ್ ಸಾಲ ಅವ್ರು ಬಿಟ್ಟು ಕೇಸ್ ಉಳ್ದ ಪಿಕ್ನಾಗ ಬೆಳೆ ಹಾಕೊಳ್ಳೋರು. ಅಷ್ಟ್ ಸಾಲದಾಗ ನಮ್ ತಂಗಿನ ಏನಪ್ಪಾ ಅಂತಂದ್ರ ಟ್ರಾಲಿ ಜಗ್ಸಾಡ್ತಿದ್ದೆ ಸರ್. ಅದ್ ಬೇಕಾದ್ರೆ ನೀವು ನೋಡ್ಬೋದು, ಅಲ್ಲಿ ಮೇಲ್ನಾಗ ಒಡ್ನಾಗು ಇದು ಬಿದ್ದ ಟೈರ್ ಜಗ್ಸಾಡ್ತಿದ್ದೆ ಸರ್. ಆಕಿನ ಹೆಂಗಪ್ಪ ಅಂದ್ರ ಒಂಥರ ಯಾವ ರೀತಿ ರೇಸಿಂಗ್ ಎತ್ಗಳು ಹೆಂಗ್ ಜಗ್ಸಾಡ್ತಾರ ಆ ರೀತಿ ನಮ್ ತಂಗಿನ ನಾ ಜಗ್ಸಾಡ್ತಿದ್ದೆ ಸರ್. ಆಕಿ ಜಗ್ಗ್ಯಾಡಕ್ ಜಗ್ಗ್ಯಾಡಕ್ ಎಲ್ಲಾ ಮಾಡಿದ್ಲು. ಲಾಸ್ಟಿಗೆ ಒಂದೊಂದ್ ದಿನ ನನಗ ಮೈ ಬ್ಯಾನ್ ಆಗತ್ತ, ಅದು ಬ್ಯಾನ್ ಆಗತ್ತ ಅಂದ್ಲು. ನಮ್ ತಂದೆ ತಾಯಿ ಆಕಿನ ಯಾಕೆ ಅಟ್ ಇದು ಮಾಡ್ತೀರಿ ಬಿಡ್ಲೆ ಅಂತೇಳಿ ಇದು ಮಾಡೋ ಸಲುವಾಗಿ ನೀ ನೀ ಸುಮ್ ಕುಂದ್ರ ನೀವು ಮಾತಾಡಬಾರ್ದು ಅಂತೇಳಿ ನಾನು ನಮ್ ತಮ್ಮ ಏನ್ ಮಾಡಿದಪ್ಪ ಅಂತಂದ್ರ ಆಕಿಂದ ಎಕ್ಸಾಮ್ ಕ್ಲಿಯರ್ ಮಾಡಕ್ಕಾಗಿ ಆ ಬನಹಟ್ಟಿ ಒಳಗ ಗ್ಲೋಬಲ್ ಎಜುಕೇಶನ್ ಅಂತಾರಲ್ಲ, ಅಲ್ಲಿ ಆಕಿನ ಕೋಚಿಂಗ್ ಕಳ್ಸಿದೆ ಎಕ್ಸಾಮ್ ಕಾಗಿ. ಇನ್ನೊಂದೇನು ಇನ್ನೊಂದ್ ಏನಪ್ಪಾ ಅಂತಂದ್ರ ಆಕಿಂದ ಫಿಸಿಕಲ್ ಕ್ಲಿಯರ್ ಮಾಡೋ ಸಂಬಂಧ ಬಿಜಾಪುರ ಒಳಗ ದ್ರೋಣ ಅಕಾಡೆಮಿ ಅಂತ ಐತಿ, ಅಲ್ಲಿ ಕಳ್ಸಿದ್ದೇವ್ರಿ ಅವ್ರಿಗೆ. ಹಿಂಗಾಗಿ ಎರಡೂ ಕೋಚಿಂಗ್ ದವರು ಬಹಳ ಅಂದ್ರ ಬಹಳ ಎಫೆಕ್ಟ್ ಆಗಿ ನಮ್ ತಂಗಿನ.
ವೀಕ್ಷಕರೇ, ಈಗಾಗಲೇ ತಾವು ಆ, ಆಯೇಷಾ ವಾಲಿಕಾರ್ ಅವರ ಕುಟುಂಬದ ಬಗ್ಗೆ ತಿಳ್ಕೊಂಡಿದ್ದೀರಿ. ಅವ್ರ ಸಾಧನೆ, ಅವ್ರ ಶ್ರಮ, ಅವ್ರ ಆಯ್ಕೆ ಆಗ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅವರ ಸಹೋದರ, ಅವ್ರ ತಂದೆ ತಾಯಿ, ಅವ್ರ ಮಾತುಗಳನ್ನು ಕೇಳಿದ್ದೀರಿ. ಶಿಕ್ಷಕರು, ಆ ಶಿಕ್ಷಕರು ನಮ್ಮೊಂದಿಗಿದ್ದಾರೆ, ಪ್ರಕಾಶ್ ಗೋಂದಳೆ ಅಂತ ಹೇಳಿ, ಅವರನ್ನ ಮಾತಾಡ್ಸೋಣ ಬನ್ನಿ.
ಆ ಬಾಲಕಿ ನಮ್ಮ ಈ ಭಾಗದ ಪ್ರತಿಷ್ಠಿತ ಸಂಸ್ಥೆ ಶ್ರೀ ಪವಾಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಎರಡು ವರ್ಷಗಳ ಕಾಲ ಅಭ್ಯಾಸ ಮಾಡಿದ್ಲು. ಅಭ್ಯಾಸ ಮಾಡುವ ವೇಳೆಯಲ್ಲಿ ನಾನು ಕೂಡ ಶಿಕ್ಷಕ ಮತ್ತು ಗಾಯಕರಾಗಿದ್ದರಿಂದ ಒಂದಿಷ್ಟು ಆ ಆ ಆ ಬಾಲಕಿ ಜೊತೆ ನಮ್ಮ ಒಡನಾಟ ಇತ್ತು. ಆಕೆ ನಡ್ಕೊಂಡು ಬರ್ತಿದ್ಲು. ನಡ್ಕೊಂಡು ಬರ್ತಾ ಆ ಶಾಲೆಗೆ ಒಟ್ಟು ಒಂದು ಏಳರಿಂದ ಎಂಟು ಕಿಲೋಮೀಟರ್ ಡೈಲಿ ನಡ್ಕೋತ ಬಂದು ಎರಡು ಆ ಮ- ಸಿದ್ದಾಪುರ ಪಿಟಿಯಿಂದ ಬಸರಕೋಡಕ್ಕೆ ನಡ್ಕೊಂತ ಬಂದು ಆ ಶಿಕ್ಷಣ ಪಡೆದು ತದನಂತರದಲ್ಲಿ ಆ ಪಾಲಕರ ಒಂದು ಛಲದ ಮೂಲಕ, ಪಾಲಕರ ಒಂದು ಸ್ಫೂರ್ತಿಯ ಮೂಲಕ ಮತ್ತು ಅಣ್ಣತಮ್ಮರ ಒಂದು ಸ್ಫೂರ್ತಿಯ ಮೂಲಕ ಒಂದು ವಿಶೇಷ ಸಾಧನೆ ಮಾಡಿದ್ಲು. ಆ ಈ ಸಾಧನೆಗೆ ಇಲ್ಲಿ ಇವರು ಬಹಳ ಬಡವರು ಹೇಳ್ಬೇಕಂದ್ರ. ಅವ್ರ ಮನೆಗೆ ನಾನು ಬಂದಿದ್ದೀನಿ, ಮುಂಚೆನೂ ಬಂದಿದ್ದೆ. ಆ ಯಾವುದೇ ರೀತಿಯ ಸರ್ಕಾರದ ಒಂದು ಸೌಲಭ್ಯ ಪಡೆಯದೆ ಮತ್ತು ವಿದ್ಯಾರ್ಥಿ ವೇತನ ಕೂಡ ಆ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇದ್ದಾಗ ವಿದ್ಯಾರ್ಥಿ ವೇತನ ಕೂಡ ಪಡೆದಿಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಆ ಯಾವುದೇ ಒಂದು ಜನಪ್ರತಿನಿಧಿಗಳ, ಸರ್ಕಾರದ ಒಂದು ಆಸರೆ ಇಲ್ಲದೆ ಕೇವಲ ಎರಡು ಎಕರೆ ಹೊಲದ ಮೂಲಕ ಒಂದು ಉಪಜೀವನ ಮಾಡ್ತಾ, ರೈತಾಪಿ ಕೆಲಸದ ಮೂಲಕ ಈ ರೀತಿ ಒಂದು ಸಾಧನೆ ಮಾಡಿದ್ದಾರೆ. ಆ ಬಾಲಕಿಗೆ ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು, ಒಂದು ದಾನಿಗಳು ಸಹಾಯ ಮಾಡುವ ಮೂಲಕ ಇಂತಹ ದೇಶದ ಗಡಿ ಕಾಯುವಂತ ಆ, ನಿಟ್ಟಿನಲ್ಲಿ ಏನ ಸಾಧನೆ ಮಾಡಿದ್ದಾಳೆ. ಈ ವಿದ್ಯಾರ್ಥಿನಿಗೆ ಎಲ್ಲರೂ ನಾವು ಸ್ಫೂರ್ತಿಯಾಗೋಣ. ಈಗಿನ ಯುವಕರು, ಯುವತಿಯರು ಕೂಡ ಯಾರೇ ಯಾವ್ದು ಯಾರೇ ಅಲ್ಲಿ ಜಿಗುಪ್ಸೆ ಆಗಬಾರ್ದು. ನಿಮ್ಮ ಸಾಧನೆ ನಿಮ್ಮಿಂದಿರುತ್ತೆ. ಆ ಗುರಿ ಮುಟ್ಟುವ ಕೆಲಸ ನೀವು ನಿರಂತರ ಶ್ರಮದಿಂದ ಮಾತ್ರ ಸಾಧ್ಯ ಅನ್ನುವಂತ ಒಂದು ಮೆಸೇಜ್ ಅನ್ನ ಈ ಬಾಲಕಿ ಕೊಟ್ಟಿದ್ದಾಳೆ.
ಬಡತನದಿಂದ ಏನು ಸಾಧನೆ ಸಾಧ್ಯ ಇಲ್ಲ ಅನ್ನುವಂತ ಕೆಲವರಿಗೆ ಇವರೇ ಸ್ಫೂರ್ತಿ ನಿದರ್ಶನ ಅಂತ ಹೇಳಕ್ ಬಯಸ್ತೀವಿ. ನಮಸ್ಕಾರ.
ಖಂಡಿತವಾಗಿಯೂ ಆಯೇಷಾ ಅವರ ಸಾಧನೆ ಸಾವಿರಾರು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ. ಗಡಿ ಕಾಯಲು ಹೊರಟಿರುವ ಈ ವೀರಪುತ್ರಿಗೆ Janara Koogu ವಾಹಿನಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ನೀವು ಕೂಡ ಈ ಸಾಧಕಿಗೆ ಶುಭ ಕೋರಲು ಅಥವಾ ಅವರ ಕುಟುಂಬದವರನ್ನು ಮಾತನಾಡಿಸಲು ಈ ಸಂಖ್ಯೆಗಳಿಗೆ ಕರೆ ಮಾಡಬಹುದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.